Hello, good morning. ಮತ್ತೆ ವೀಕೆಂಡ್ ಬಂದಿದೆ. ಸೊ ನಾವು ಹಂಪಿಗೆ ಹೋಗ್ತಾ ಇದ್ದೀವಿ. Early morning six o'clock, six thirty. ಹೊಟ್ಟೆ ಹಸಿತಾ ಇದೆ. ಅಂತೂ ಹೋಟ್ಲು ಬಂತು, ಇವಾಗ ಇಳಿತಾ ಇದೀವಿ ಹೋಟ್ಲಿಗೆ.
ಇನ್ನು ಯಾವಪ್ಪ
Let's go guys.
ಓಡಿಸ್ತಾನೆ ಇರುತ್ತೆ ಹೋಟ್ಲು ಬಂದ್ರೆ. ಕಣ್ಬ ಕಣ್ಬ.
ನೋಡರ್ಷ ಹೆಂಗಂತವಳೆ, ಕರ್ಮ ಅಂತ.
ಏನಂತ? ಯಾಕೆ ಪಾಪು?
ಅಪ್ಪ ಓಡಿಸ್ತಾನೆ ಇರುತ್ತೆ ಹೋಟ್ಲು ಬಂದ್ರುವೆ, ಕರ್ಮ ಅಂತವಳೆ. Yes, let's go to have breakfast.
ಏನಪ್ಪ?
So ಬ್ರೇಕ್ಫಾಸ್ಟ್ಗೆ ಅಂತ ಅಲ್ಲೇ ಆನ್ the way ಇರೋ ಎ ಟು ಬಿ ಅಲ್ಲಿ ನಿಲ್ಸಿದ್ವಿ. ನಾನು ಚಾರ್ವಿ ರವಾ ದೋಸೆ ತಗೊಂಡ್ವಿ, ಮತ್ತು ಅವರಪ್ಪ ಆನಿಯನ್ ದೋಸೆ ತಗೊಂಡ್ರು. ಸೊ ಇನ್ನು ಇನ್ನೊಂದು ಫ್ಯಾಮಿಲಿ ಆಲ್ರೆಡಿ ಬಂದು ಅಲ್ಲಿ ಬ್ರೇಕ್ಫಾಸ್ಟ್ ಮಾಡಿ ವೆಯ್ಟ್ ಮಾಡ್ತಾಯಿದ್ರು. ನಾವಿವಾಗ ಅವ್ರನ್ನ ಜಾಯ್ನ್ ಆಗಿದ್ದೀವಿ. ಬನ್ನಿ, ಒಳ್ಳೆ ಕಾಫಿ ಕುಡಿದು ಟ್ರಿಪ್ನ ಕಂಟಿನ್ಯೂ ಮಾಡೋಣ.
Princess! It's me!
ಹಂಗಲ್ಲ, this is her. Vijayanagara ಜಿಲ್ಲೆಗೆ ಸ್ವಾಗತ.
ನೋಡು ಹೆಂಗಿದೆ.
ನೋಡಿ ಎಷ್ಟು ತಪ್ಪದೈತೆ.
ಎಂಟ್ರಿ ಆದ್ವಿ ಅಲ್ವಾ ಹಂಪಿಗೆ ಇವಾಗ?
ಹ್ಮ್
ಮತ್ತೆ ಹೋಗ್ತೀವಾ?
ಹ್ಮ್ ಮತ್ತೆ ಬರ್ತೀವಿ.
ಆರೂವರೆಗೆ ಹೊರಟು ಹನ್ನೊಂದು ಗಂಟೆಗೆ ಹಂಪಿ ರೀಚ್ ಆಗಿದ್ದೀವಿ. ಬಟ್ ರೂಮ್ಗೆ ಇನ್ನ ಫಿಫ್ಟೀನ್ ಕಿಲೋಮೀಟರ್ಸ್ ಇದೆ. ನಾವು ಕೆ ಎಸ್ ಟಿ ಡಿ C ಅಲ್ಲಿ ರೂಮ್ ಬುಕ್ ಮಾಡಿದೀವಿ. It was around three and half K per room per night. ಚೆನ್ನಾಗಿದೆ ಅನ್ನಿಸ್ತು ನಮಗೆ, ಸೊ ಅಲ್ಲೇ ಬುಕ್ ಮಾಡ್ಕೊಂಡಿದೀವಿ. ನೋಡೋಣ ಬನ್ನಿ ಹೇಗಿರುತ್ತೆ ಅಂತ. ಹೋಟೆಲ್ಗೆ ಆಲ್ಮೋಸ್ಟ್ ರೀಚ್ ಆದ್ವಿ. Entrance to the hotel, guys, looks very promising. ಎಂದ ಹೇಳುವೆ ಎಂದು ಕಾಲೇಜಲ್ಲಿ, ಕ್ಲಾಸ್ ರೂಮಿನ ಬೆಂಚಲ್ಲಿ, ಕಾರಿಡಾರ್ನಲ್ಲಿ.
ಅಪ್ಪ,
ವಾವ್, ಚೆನ್ನಾಗಿದೆ ಅಲ್ವಾ ಪಪ್ಪು?
ಅಪ್ಪ, ಅಪ್ಪ, ಇಲ್ಲಿ ನಾನು ಆಟ ಆಡಕ್ಕೆ ಸೈಕಲ್ ಇರುತ್ತಾ?
ನೈಸ್ ನೈಸ್.
ಆ? ಆ?
ನೋಡೋಣ ಬಾ, ಕೇಳೋಣ, ಓಕೆನಾ? ನೋಡೋಣ ಬನ್ನಿ, ರೂಮ್ ಕಿ ಸಿಕ್ಕಿದೆ, ಹೋಗೋಣ. ಏನದು? ಏನಿದೆ ಅಲ್ಲಿ? ಮಯೂರವಾರ.
ಸೊ ಫ್ಯಾನ್ಸಿ ರೆಸಾರ್ಟ್ಸು ಮತ್ತು ಹೋಟೆಲ್ಸು ಬೇಡ, ಡೀಸೆಂಟ್ ಸ್ಟೇ ಸಾಕು. We want to roam, explore ಅಂತ ಅಂದರೆ this K S T D C is the best option I think. The ಅದು ಆನ್ಲೈನಲ್ಲಿ ಅವೈಲೇಬಲ್ ಇರೋದ್ರಲ್ಲಿ one of the best accommodation in Hampi. ನೋಡಿ, ಡೈನಿಂಗ್ ಏರಿಯಾ ಇದೆ, ಡೈನಿಂಗ್ ಇದೆ, ಡ್ರಿಂಕ್ಸ್ ಮಾಡೋರಿಗೆ ಡ್ರಿಂಕ್ಸ್ ಕೂಡ ಇದೆ. Everything is available. ಮತ್ತು ರೂಮ್ಸ್ ಕೂಡ ಡೀಸೆಂಟಾಗಿದೆ. ತ್ರೀ ಪಾಯಿಂಟ್ ಫೈವ್ ಕೆಯಿಂದ ಫಿಫ್ಟೀನ್ ಕೆ ರುಪೀಸ್ವರೆಗೂ ಡಿಫ್ರೆಂಟ್ ರೂಮ್ಸ್ ಇದೆ. ಡೋಮ್ ರೂಮ್ಸ್ ಆ ಥರ ಡಿಫ್ರೆಂಟ್ ಡಿಫ್ರೆಂಟ್ ಇದೆ. ಬಟ್ ನಾವು ಬೇಸಿಕ್ ರೂಮ್ನ ತೊಗೊಂಡಿದ್ವಿ.
Let's go to visit Hampi.
So ರೂಮಿಗೆ ಬಂದು ಫ್ರೆಶ್ ಅಪ್ ಆಗಿ ಅಲ್ಲಿಂದ ಹೊರಟ್ವಿ ಹಂಪಿ ಸೈಟ್ ಸೀಯಿಂಗ್ನ ನೋಡೋಕ್ಕೆ. ನಿಮಗೆಲ್ಲ ಆಲ್ರೆಡಿ ಗೊತ್ತು, ತುಂಬ ಆರ್ಕಿಟೆಕ್ಚರಲ್ ಇನ್ಫಾರ್ಮೇಷನ್ ಸಿಗುತ್ತೆ ಇವತ್ತು ಅಂತ. ಬನ್ನಿ, ಮುಂದೆ ಹೇಗಿರುತ್ತೆ ಅಂತ ನೋಡೋಣ.
ರಾಡಪ್ಪ, ಅಪ್ಪ.
ಹಾಯ್ ಮಾಡಿ ಕಾರ್ತಿಕ್.
ಆ,
ಹಾಯ್.
ನೀನ್ ಮಾಡ್ಚಾರ?
ಹಲೋ.
ವಿರೂಪಾಕ್ಷ ಟೆಂಪಲ್ಗೆ ಜಯವಾಗಲಿ. ಅಯ್ಯೋ, ಇವರೆಲ್ಲ ಇವ್ರದೆಲ್ಲ ಯೂಟ್ಯೂಬ್ ಅಲ್ಲಿ ಬಂದ್ಬಿಡತ್ತಪ್ಪ, ಇವ್ರದೆಲ್ಲ ಯೂಟ್ಯೂಬ್ ಅಲ್ಲಿ ಬಂದ್ಬಿಡತ್ತೆ, ಬೇಡ.
ಜೈ. ಇಲ್ಲಿ ಹೇಳಿ, ಏನಾಗಲ್ಲ. ಚಾರು, ಎಲ್ಲಿ ಹೋಗ್ತಾ ಇದೀವಿ ಹೇಳಿ ಇವಾಗ.
ಯಾರು?
ಸೊ ನಾವು ಫಸ್ಟು ವಿರೂಪಾಕ್ಷ ಟೆಂಪಲ್ ಹತ್ರ ಹೋದ್ವಿ. Because we don't know much places here, ನಮಗೇನು ಅನ್ನಿಸ್ತು ಅಂದರೆ ಎಲ್ಲ ಪ್ಲೇಸಸ್ನು ನಾವೇ ಕವರ್ ಮಾಡೋಕ್ಕಾಗಲ್ಲ. ಸೊ ಅಲ್ಲೇ ಎಲ್ಲ ಗೊತ್ತಿರೋ ಒಂದು ಆಟೋದವ್ರನ್ನ ಬುಕ್ ಮಾಡಿಕೊಂಡು ಅಲ್ಲಿಂದ ಸೈಟ್ ಸೀಯಿಂಗಿಗೆ ಹೊರಟ್ವಿ. ಗೈಡ್ಸ್ ತುಂಬ ಅವೈಲೇಬಲ್ ಇದ್ದಾರೆ ಅಲ್ಲಿ. ಬಟ್ ನಾವು ಯಾಕೆ ಆಟೋ ತೊಗೊಂಡ್ವಿ ಅಂದರೆ ನಮಗೆ ತುಂಬ ಡೀಪ್ ಇನ್ಫಾರ್ಮೇಷನ್ ಏನು ಬೇಕಾಗಿರಲಿಲ್ಲ, ಅಲ್ಲಿನ ವಿಶೇಷತೆ ಬಗ್ಗೆ ತಿಳ್ಕೊಂಡ್ರೆ ಸಾಕು ಅನ್ನೋ ಥರ ಇತ್ತು ಥಾಟ್ ಪ್ರಾಸೆಸ್. ಸೊ ಅವರಿಗೆ ಡೀಸೆಂಟಾಗಿ ಇನ್ಫಾರ್ಮೇಷನ್ ಇರೋದ್ರಿಂದ ನಾವು ಅದನ್ನು ಚೂಸ್ ಮಾಡ್ಕೊಂಡ್ವಿ.
Actually it's a good deal, ಯಾಕಂದರೆ ನಾವು ಕಾರ್ ತೊಗೊಂಡೋಗಿ ಒಂದು ಕಡೆ ನಿಲ್ಲಿಸಿ ಅಲ್ಲಿ ಏನಿದೆ ಏನಿಲ್ಲ ಅಂತಲೇ ಗೊತ್ತಿಲ್ಲದೇ ಸುಮ್ಮನೆ ಹೋಗಿ ನೋಡ್ಕೊಂಬರೋದ್ರಿಂದ this is better. ಬನ್ನಿ ಇವಾಗ ಹಂಪಿ ಬಗ್ಗೆ ತಿಳ್ಕೊಳ್ಳೋಣ.
ಕಡ್ಲೆಕಾಳು ಗಣೇಶ ಅಂದ್ರೆ ಶೇಂಗಾ ಬೀಜ ಬರುತ್ತಲ್ಲ, ಆ ಶೇಂಗಾ ಬೀಜ ಹಾಕದಲ್ಲಿ ಹೊಟ್ಟೆ ಇದೆ, ಅದಕ್ಕೆ ಅದನ್ನ ಕಡ್ಲೆಕಾಳು ಗಣೇಶ ಅಂತ ಕರೀತಾರೆ. ಒಳಗಡೆ ಇಟ್ಟಿದ್ದಾರೆ ಅಂದ್ರೆ ಅಲ್ಲೇ ಇರ್ತಕ್ಕಂಥ ಕಲ್ಲಿನಿಂದ ಶಿಲ್ಪೆ ಮಾಡ್ಬಿಟ್ಟು ಸುತ್ತಲಿ ಗರ್ಭಗುಡಿ ಕಟ್ಟಿದ್ದಾರೆ. ಈಗ ಒಳಗಡೆ ಹೋಗಿ ನೀವು ಪ್ರದಕ್ಷಿಣೆ ಹಾಕ್ಬೋದು. ಆ ಅನುಕೂಲ ಇರ್ಲಿ ಅಂತ ಬಿಟ್ಟು ಇದನ್ನ ಗರ್ಭಗುಡಿ ಒಳಗಡೆ ಇಟ್ಟಿದ್ದಾರೆ. ಇದನ್ನ ನೋಡ್ಕೊಂಡು ಆಟ ಅಂತ ಬನ್ನಿ, ಅದ್ರ ಹಿಂದೆ ಹೋಗ್ಬೇಡಿ. ಅದ್ರ ಹಿಂದೆ ಹೋದ್ರೆ ಪುನಃ ಮೇನ್ ಟೆಂಪಲ್ ಹೋಗುತ್ತೆ, ಅಲ್ಲಿ ಹೋಗೋ ಅವಶ್ಯಕತೆ ಇಲ್ಲ. ಜಸ್ಟ್ ಗಣೇಶ ನೋಡ್ಕೊಂಡ್ ಬನ್ನಿ, ಆಮೇಲೆ ಮುಂದೆ ಹೋಗೋಣ. ಆಮೇಲೆ ಈ ತರ ಟೆಂಪಲ್ ಹಂಪಿ ಏರಿಯಾದಲ್ಲಿ ಮುನ್ನೂರು ಇದಾವೆ. ಈ ತರ ಐದ್ನೂರು ವರ್ಷದಿಂದ ಪ್ರತಿಯೊಂದು ಟೆಂಪಲ್ ಅಲ್ಲಿ ಒಂದೊಂದು ಮೂರ್ತಿನ ಇಟ್ಟು ಸ್ಥಾಪನೆ ಮಾಡಿದ್ರು. ಬಹುಮನಿ ಸುಲ್ತಾನ್ಸ್ ಅಟ್ಯಾಕ್ ಮಾಡಿದಾಗ ಆ ಮೂರ್ತಿನ ಹೊಡೆದಾಕಿದ್ದಾರೆ. ಈಗ ಎಂಟಿ ಟೆಂಪಲ್ ಇದಾವೆ, ಇದಕ್ಕೆ ಹೆಸರು ಇಲ್ಲ. ಹೆಸರು ಇರೋಂತ ಟೆಂಪಲ್ ಎಂಬತ್ತೈದು ಇದಾವೆ. ಆ ಎಂಬತ್ತೈದು ನೋಡ್ಬೇಕಂದ್ರೆ ಮೂರ್ ದಿನ ಬೇಕು. ಈ ತರದ್ ನೋಡ್ಬೇಕಂದ್ರೆ ಒಂದ್ ತಿಂಗಳನ್ನಾದ್ರೂ ಬೇಕು. ಇಲ್ಲಿ ನೋಡಿ ಸರ್ ದಾರಿ, ಒಳಗಡೆ ಹೋಗ್ಬಿಟ್ಟು ಕಡಲೆಕಾಳು ಗಣೇಶ ನೋಡ್ಕೊಂಬನ್ನಿ, ಆಮೇಲೆ ಮುಂದೆ ಹೋಗೋಣ. ಸರಿ ಸರಿ.
ಇದೆ ನೋಡಿ ಕಡಲೆಕಾಳು ಗಣೇಶ. ನಿಮಗೆ ಹೊಟ್ಟೆ ಶೇಪ್ ನೋಡಿದ್ರೆ ಗೊತ್ತಾಗುತ್ತೆ ಅದು ಕಡಲೆಕಾಯಿ ಶೇಪಲ್ಲಿದೆ. ಸೊ ಅದೇ ರೀಸನಿಂದ ಇದನ್ನು ಕಡಲೆಕಾಯಿ ಗಣೇಶ ಅಂತಾರೆ. ತುಂಬ ಹ್ಯೂಜ್ ಇದೆ ಆ್ಯಕ್ಚುಲಿ. ಅದ್ರ ಒಂದು ಸುತ್ತು ಹೋಗಿ ಬಂದ್ವಿ. ತುಂಬ ಕತ್ತಲೆ ಇರುತ್ತೆ ಹಿಂದೆ ಎಲ್ಲ. But yeah, this first one looks good.
ಮಾಮೂಲಿ ಪ್ರಜೆಗಳಿಗೋಸ್ಕರ ಪಬ್ಲಿಕ್ ಅಲ್ಲಿ ಇಟ್ಟಿರ್ತಾರೆ.
ಸಾಸಿವೆ ಕಾಳು ಅಂದ್ರೆ ಏನಕ್ಕಂತ ಹೆಸರು?
ಅದು ಕಡಲೆಕಾಳು ಅಂದ್ರೆ ಅರ್ಥ ಆಯ್ತಲ್ಲ ನಿಮ್ಗೆ?
ಅಲ್ಲಿ ಹೊಟ್ಟೆ ಶೇಪ್ ಆತರ ಇತ್ತು.
ಹಾ, ಅದಕ್ಕೆ ಕಡಲೆಕಾಳು ಅಂತಾರೆ.
ಹಾ.
ಇದು ಸಾಸಿವೆ ಕಾಳು ಗಣೇಶ ಅನ್ಲಿಕ್ಕೆ ಕಾರಣ ಏನಂದ್ರೆ ಮುಂದೆ ತೋರಿಸ್ತೀನಿ ನಿಮ್ಗೆ. ವೆಜಿಟೇಬಲ್ ಮಾರ್ಕೆಟಿಂಗ್ ಏರಿಯಾ ಇದೆ.
ಹ್ಮ್.
ಆ ಇಲ್ಲಿ ಹೆಚ್ಚಿನ ರೀತಿಯಲ್ಲಿ ಅಂದ್ರೆ ಸಾಂಬಾರ್ ಪದಾರ್ಥ ವ್ಯಾಪಾರ ಮಾಡ್ತಿರ್ತಕ್ಕಂಥ ಒಂದು ಮಾರ್ಕೆಟಿಂಗ್ ಏರಿಯಾ. ಇದರಲ್ಲಿ ಸಾಸಿವೆ ಕಾಳು ವ್ಯಾಪಾರ ಮಾಡ್ತಿರ್ತಕ್ಕಂಥ ಒಬ್ಬ ವ್ಯಕ್ತಿ ಆ ಗಣೇಶನ ಶಿಲ್ಪ ಮಾಡ್ಸಿದಾನೆ.
ಓಕೆ. ಹ್ಮ್.
ಅವನ ಹೆಸರು ಬಿದ್ದಿಲ್ಲ. ಅವ್ನು ಮಾಡ್ತಿರ್ತಕ್ಕಂಥ ಒಂದು ಬಿಸ್ನೆಸ್ ಅದ್ರ ಮೇಲೆ ಅವಲಂಬನೆ ಆಗಿ ಸಾಸಿವೆ ಕಾಳು ಗಣೇಶ ಅಂತ ಕರೀತಾರೆ.
ಓಕೆ.
ನೋಡಿ ಲೆಫ್ಟ್ ಅಲ್ಲಿ ತಿರುಪತಿ ಉಂಡಿ. ಐದ್ನೂರು ವರ್ಷದಿಂದ ಇಲ್ಲಿರ್ತಕ್ಕಂಥ ಜನ ತಿರುಪತಿ ಹೋಗ್ಲಿಕ್ಕೆ ಬಸ್ಸು ಟ್ರೈನ್ ಇರ್ಲಿಲ್ಲ.
ಹ್ಮ್.
ಮೇಲೆ ಗ್ಯಾಪ್ ಇದೆ ನೋಡಿ, ಅಲ್ಲಿ ದುಡ್ಡು ಹಾಕ್ಬಿಟ್ಟು ಈ ಸಿಗ್ನಲ್ ಗೆ ದರ್ಶನ ಮಾಡ್ತಾ ಇದ್ರು.
ಹ್ಮ್.
ರಾಜರ ಫ್ಯಾಮಿಲಿ ಅವರು ರಥದಲ್ಲಿ ಹೋಗ್ಬೇಕಾದ್ರೆ ಈ ದುಡ್ಡನ್ನ ತಗೊಂಡೋಗಿ ಅಲ್ಲಿ ಉಂಡೆ ಒಳಗಡೆ ಹಾಕ್ತಾ ಇದ್ರು.
Okay okay okay.
ಅದಕ್ಕೆ ಅದನ್ನ ತಿರುಪತಿ ಡೊನೇಷನ್ ಬಾಕ್ಸ್ ಅಂತ ಕರೀತಾರೆ.
Okay.
ಆಮೇಲೆ ಎಡಗಡೆ ಕಾಣ್ತಾ ಇದೆ ನೋಡಿ, ಇದು ವೆಜಿಟೇಬಲ್ ಮಾರ್ಕೆಟಿಂಗ್ ಏರಿಯಾ. ಇದು ನಾನು ನಿಮಗೆ ಮೇನ್ ಟೆಂಪಲ್ ಮುಂದೆ ತೋರಿಸಿದ್ನಲ್ಲ, ಅಲ್ಲಿ ಮುತ್ತುರತ್ನ ಮಾರೋದಾದ್ರೆ ಇಲ್ಲಿ ಜೋಳ, ರಾಗಿ, ಅಕ್ಕಿ, ಸಜ್ಜೆ.
Okay. ಹ್ಮ್. ಓಕೆ.
ಹೆಚ್ಚಿನ ರೀತಿಯಲ್ಲಿ ಅಂದ್ರೆ ಸಾಂಬಾರ್ ಪದಾರ್ಥ ವ್ಯಾಪಾರ ಮಾಡ್ತಿರ್ತಕ್ಕಂಥ ಒಂದು ಮಾರ್ಕೆಟಿಂಗ್ ಏರಿಯಾ ಅದು.
ಇಲ್ಲ, ಅಲ್ಲಿ ಅಲ್ಲಿ
ಇದು ಕೃಷ್ಣ ಬಜಾರ್ ಅಂತೇಳಿ ಸರ್, ಇದು ಕೃಷ್ಣ ಟೆಂಪಲ್ ಅಂತೇಳಿ ರೈಸಲ್ಲಿ ಹದಿನೈದು ಹದಿಮೂರನೇ ಶತಮಾನದಲ್ಲಿ ಕೃಷ್ಣದೇವರಾಯ ಒರಿಸ್ಸಾಗೆ ಹೋಗ್ತಾರೆ ಯುದ್ಧ ಮಾಡಿ.
ಹ್ಮ್.
ಒರಿಸ್ಸಾ ಒರಿಸ್ಸಾದಲ್ಲಿ ಉದಯಗಿರಿ ಅಂತ ಊರ ಹೆಸರು.
ಹ್ಮ್.
ಗಜಪತಿ ರಾಜನ ಮೇಲೆ ಯುದ್ಧ ಮಾಡಿ ಅಲ್ಲಿ ಮಲ್ಕೊಂಡಿರ್ತಕ್ಕಂಥ ಒಂದು ಬಾಲಕೃಷ್ಣ ಮೂರ್ತಿ ತಗೊಂಡ್ಬಂದ್ಬಿಟ್ಟು ಇಲ್ಲಿ ಪ್ರತಿಷ್ಠಾಪನೆ ಮಾಡ್ತಾರೆ.
ಹ್ಮ್.
ಅಂದ್ರೆ ನಾವು ಒರಿಸ್ಸಾದವರೆಗೆ ಹೋಗಿದೀವಿ ಅಂತ ನೆನಪಿರ್ಲಿ ಅನ್ನೋ ಉದ್ದೇಶಕ್ಕೋಸ್ಕರ ಪ್ರತಿಷ್ಠಾಪನೆ ಮಾಡ್ತಾರೆ. ಬಟ್ ಹಿಂದೂ ಧರ್ಮದಲ್ಲಿ ಭಿನ್ನ ಆಗಿರ್ತಕ್ಕಂಥ ಮೂರ್ತಿನ ಯಾರು ಪೂಜೆ ಮಾಡಲ್ಲ. ಇಲ್ಲಿ ಒಳಗಡೆ ಮೂರ್ತಿ ಇಲ್ಲ, ಈಗ ಎಂಟಿ ಟೆಂಪಲ್ ಇದೆ, ಖಾಲಿ ಇದೆ, ಒಳಗಡೆ ಏನಿಲ್ಲ.
ಹ್ಮ್. ಓಕೆ.
ನೀವು.
ಈಗ ನರಸಿಂಹಸ್ವಾಮಿ ನೋಡೋಕೆ ಬಂದಿದ್ದೀವಿ. ನೋಡಿ, ಇದು ಒಂದೇ ಕಲ್ಲಲ್ಲಿ ಮಾಡಿರೋದಂತೆ. ಇಪ್ಪತ್ತೆರಡು ಅಡಿ ಎತ್ತರದ ವಿಗ್ರಹ ಇದು. ಇದನ್ನು ನಾಲ್ಕು ಹೆಸರುಗಳಲ್ಲಿ ಕರೀತಾರೆ. ಲಕ್ಷ್ಮೀ ನರಸಿಂಹಸ್ವಾಮಿ ಅಂತ, ಯಾಕಂದರೆ ನೀವು ಕರೆಕ್ಟಾಗಿ ಪ್ರತಿಮೆನ ನೋಡಿದ್ರೆ ಅಲ್ಲಿ ಕೈ ಕಾಣಿಸುತ್ತೆ ಲಕ್ಷ್ಮೀದು, ಅದರಿಂದ ವಿಷ್ಣು ನರಸಿಂಹಸ್ವಾಮಿ ಅಂತ ಕರೀತಾರೆ. ಸರ್ಪದ ಅಡಿಯಲ್ಲಿ ಕೂತಿರೋದ್ರಿಂದ, ಹಾಗೆ ಉಗ್ರ ರೂಪನ ನೋಡೋದ್ರಿಂದ ಉಗ್ರ ನರಸಿಂಹ ಅಂತಲೂ ಕೂಡ ಕರೀತಾರೆ, ಯೋಗ ನರಸಿಂಹ ಅಂತಲೂ ಕರೀತಾರೆ. ಅದರ ಪಕ್ಕದಲ್ಲೇ ಒಂದು ಶಿವಲಿಂಗ ಇದೆ. ಇದು ಆಲ್ಮೋಸ್ಟ್ ಹನ್ನೆರಡು ಅಡಿ ಇದೆಯಂತೆ. ಅದರಲ್ಲಿ ಒಂಬತ್ತು ಅಡಿ ಮೇಲಿದೆ, ಮೂರು ಅಡಿ ಒಳಗೆ ನೀರಲ್ಲಿ ಮುಳುಗಿದೆ. ಅದರಿಂದ ಇದನ್ನು ಜಲಕಂಠೇಶ್ವರ ಅಂತ ಕರೀತಾರೆ. ನೀವು ಅಬ್ಸರ್ವ್ ಮಾಡಿದ್ರೆ ಮೂರನೇ ಕಣ್ಣು ಕೂಡ ಕಾಣಿಸುತ್ತೆ ತಲೆ ಮೇಲೆ. ಅದರಿಂದ ಇದನ್ನು ಮುಕ್ಕಣ್ಣೇಶ್ವರ ಅಂತ ಕೂಡ ಕರೀತಾರೆ. ಇದೆಲ್ಲ ಇನ್ಫಾರ್ಮೇಷನ್ನು ನಮಗೆ ಆಟೋ ಡ್ರೈವರೇ ಕೊಟ್ಟರು. ಇಲ್ಲಿ ಬಂದರೆ ನಿಮಗೆ ತುಂಬ ಇನ್ಫಾರ್ಮೇಷನ್ ಸಿಗುತ್ತೆ. ಆಲ್ಮೋಸ್ಟ್ ಎಲ್ರಿಗೂ ಅದರ ಹಿಸ್ಟ್ರಿ ಬಗ್ಗೆ, ಅದರ ಸ್ಪೆಷಾಲಿಟಿ ಬಗ್ಗೆ ಗೊತ್ತಿರುತ್ತೆ.
ಇರೋದು ಅಕ್ಕ, ಒಡೆದೋಗಿರೋ ತಂಗಿ.
ಹ್ಮ್
ಇದು ಟೂ ತೌಸಂಡ್ ಟೆನ್ ಅಲ್ಲಿ ಒಡೆದೋಯ್ತು.
ಹಾ
ಅದಕ್ಕಿಂತ ಮುಂಚೆ ಅಕ್ಕ ಇದೆಯಲ್ಲ, ಸೇಮ್ ಹಂಗೆ ಐತಿ ಇದನ್ನು.
ಹ್ಮ್
ಒಡೆದೋದ್ಮೇಲೆ ನಾಲ್ಕು ಪೀಸ್ ಆಗಿದೆ ನೋಡಿ.
ಹಾ ಏನಕ್ಕೆ ಕೊಡ್ಬೇಕು?
ಒಂದೇ ಕಲ್ಲಿದು ಬಿಸಿಲಿಗೆ ಒಡೆದೋಗಿರೋದು. ಇಲ್ಲಿ ನೋಡಿ, ಒಂದು ಎರಡು ಮೂರು ನಾಲ್ಕು ಪೀಸ್ ಒಂದೇ ಕಲ್ಲು.
ಹ್ಮ್ ಹ್ಮ್ ಹ್ಮ್
ಒಂದು ಫೋಟೋ ತೆಕ್ಕೊಂಡಿರಪ್ಪ ಅಕ್ಕ ತಂಗಿ ಫೋಟೋ.
ಆಟೋ ಹಿಂದಕ್ಕೆ ಹೋಗಿ.
ನೀನು.
ಈಗ ನೆಕ್ಸ್ಟ್ ಹೋಗ್ತಿರೋ ಮುಂದಿನ ಟೆಂಪಲ್ ಕೂಡ ಶಿವ ಟೆಂಪಲ್ಲು. ರಾಜವಂಶಸ್ಥರು ಒಳಗೆ ಹೋಗಿ ಶಿವಲಿಂಗನ ಪೂಜೆ ಮಾಡಿ ಧ್ಯಾನಕ್ಕೆ ಅಂತ ಕೂತಾಗ ಡಿಸ್ಟರ್ಬ್ ಆಗಬಾರ್ದು ಅಂತ ಇದನ್ನು ಅಂಡರ್ಗ್ರೌಂಡಲ್ಲಿ ಕಟ್ಟಿದಾರಂತೆ. ಇದರ ಸುತ್ತಮುತ್ತ ಮೊದಲು ಮರಳಿರ್ತಾ ಇತ್ತಂತೆ. ಶತ್ರುಗಳಿಂದ ಅಟ್ಯಾಕ್ ಆಗ್ತಾ ಇದೆ ಅಂತ ಗೊತ್ತಾದ ತಕ್ಷಣ ಈ ಟೆಂಪಲ್ನ ಮರಳಿನಿಂದ ಮುಚ್ಚಿ ಬಿಟ್ಬಿಡ್ತಾ ಇದ್ರಂತೆ. ಶತ್ರುಗಳು ಬಂದು ಇಲ್ಲಿ ಏನೂ ಇಲ್ಲ ಅಂತ ಹೋದ ಮೇಲೆ ಮತ್ತೆ ಎಲ್ಲರೂ ಸೇರಿ ಆ ಮರಳನ್ನು ತೆಗೆದು ದೇವಸ್ಥಾನನ ಹಾಗೆ ಉಳಿಸ್ಕೊಂಡು ಬಂದಿದ್ರಂತೆ. But last time Bahmani Sultan attack ಮಾಡಿದಾಗ ಇದನ್ನು ಕೂಡ ಭಿನ್ನ ಮಾಡಿ ಶಿವಲಿಂಗನ ಭಿನ್ನ ಮಾಡಿದ್ರಂತೆ. ಅದಕ್ಕೆ ಇವಾಗ ಇದರಲ್ಲಿ ಯಾವುದೇ ಲಿಂಗ ಇಲ್ಲ. ಬಟ್ ಅಲ್ಲಿ ಸುತ್ತ ನೀರಿರುತ್ತೆ ಟೆಂಪಲ್ ಒಳಗಡೆ. ತುಂಬ ಹಳೆ ನೀರಾಗಿರೋದ್ರಿಂದ ಕಾಲಿಡೋದು ಅದು ಇದು ಮಾಡಿದ್ರೆ ಇನ್ಫೆಕ್ಷನ್ ಆಗುತ್ತೆ. ಆದರೆ ಅದರಿಂದ ನಾವು ಸುಮ್ಮನೆ ನೋಡಿಕೊಂಡು ಹಾಗೆ ವಾಪಸ್ ಬಂದ್ಬಿಟ್ವಿ.
ತೆನಾಲಿ ರಾಮಕೃಷ್ಣ ಮೀಟಿಂಗ್ ಹಾಲು ಹಿಂದ್ಗಡೆ ಅವ್ರ ಗೆಸ್ಟ್ ಹೌಸ್. ಹಾ, ಈಗ ಕಾಣುತ್ತೆ ನೋಡಿ.
ಹ್ಮ್
ಫುಲ್ ಮೇಲೆ ರಾಜರು ಕುಂದ್ರೋರು, ಕೆಳಗಡೆ ವಿ ಐ ಪಿಗಳು, ಕೆಳಗಡೆ ಮಂತ್ರಿಗಳು, ಫುಲ್ ಕೆಳಗಡೆ ಸೇನಾಧಿಪತಿಗಳು. ಹಿಂಗೆ ಸ್ಟೆಪ್ ಬೈ ಸ್ಟೆಪ್ ಕೂತ್ಕೊಂಡು ಮೀಟಿಂಗ್ ಮಾಡೋರು.
ನೋಡಿ ಚಿನ್ನಿ,
ಆ ಹಿಂದ್ಗಡೆ ಫೌಂಡೇಶನ್ ಕಾಣುತ್ತಲ್ಲ ಬುನಾದಿ, ಅದ್ರ ಹಿಂದ್ಗಡೆ ಇರೋದು
ಮಾಡು.
ಹ್ಮ್
ಅವರು ಬಂದಾಗ ಉಳ್ಕೊಳ್ಳಿಕ್ಕೆ ಗೆಸ್ಟ್ ಹೌಸ್. ಈ ಕೋಟೆ ಒಳಗಡೆ ಮಿಂಟ್ ಏರಿಯಾ ಬರುತ್ತೆ. ಮಿಂಟ್ ಅಂದ್ರೆ ರಿಸರ್ವ್ ಬ್ಯಾಂಕ್. ನಾಣ್ಯ ತಯಾರು ಮಾಡೋದು, ರಾಜಮುದ್ರೆ ಹಾಕೋದು, ಈ ಆಯುಧಗಳಂತ ನೋಡಿ ನಾವು
ಅಲ್ಲೇ ಇರು, ಅಲ್ಲೇ ಇರು, ಅಲ್ಲಿರು, ಅಲ್ಲಿ
ಹ್ಮ್
ಚಾಕ ಚೂರಿ ಕತ್ತಿ ಆಯುಧಗಳು ಅವೆಲ್ಲ ತಯಾರು ಮಾಡ್ತಿರ್ತಕ್ಕಂಥ ಒಂದು ಪಾಯಿಂಟ್ ಈ ಕೋಟೆ ಒಳಗಡೆ.
ಅಲ್ಲಿರು. ಚಾರ್ವಿ,
ಹ್ಮ್
ಇದರಲ್ಲಿ ಶಿಫ್ಟ್ ವೇಜ್ ಮಾಡ್ಬೇಕಾದ್ರೆ ಅವಾಗಿನ ಕಾಲಕ್ಕೆ ಟೈಮಿಂಗ್ ಇರ್ಲಿಲ್ಲ.
ಒಂದ್ ನಿಮಿಷ ಚಿನ್ನಿ, ಚಾರು.
ಈ ಕಿಟಕಿ ಇದಾವಲ್ಲ, ಆ ಕಿಟಕಿಯಲ್ಲಿ ನೆರಳು ಏನ್ ಬೀಳುತ್ತೆ ನೋಡಿ, ನೆರಳು, ಬಿಸಿಲಿನ ನೆರಳು, ಆ ನೆರಳನ್ನ ನೋಡಿ ಟೈಮ್ ಕಂಡುಹಿಡಿಯೋರು.
ಹ್ಮ್ ಓಕೆ.
ಒಂದ್ ಗಂಟೆ, ಎರಡು ಗಂಟೆ, ಮೂರ್ ಗಂಟೆ ಈ ತರ.
ಹಾ ಹಾ ಹಾ.
ಹ್ಮ್
ಇದರಲ್ಲಿ ಇಂಟರ್ ಲಾಕ್ ಅಂತ ಮಾಡ್ತಾರೆ. ಎಲ್ಲೆಲ್ಲಿ ಎಲ್ ಶೇಪ್ ಬರುತ್ತೆ ನೋಡಿ, ಕೋಟೆ ಕಲ್ಲಿನ ಮೂಲೆಯಲ್ಲಿ ಎಲ್ ಶೇಪ್ ಬರುತ್ತಲ್ಲ, ಅದೆಲ್ಲ ಇಂಟರ್ ಲಾಕ್ ಅಂತೇಳಿ.
ಹ್ಮ್
ಇದನ್ನ ನೋಡಿ ದೊಡ್ಡ ದೊಡ್ಡ ಹೈವೇದಲ್ಲಿ ಈಗ ಗೋಡೆ ಕಟ್ತಾರೆ ನೋಡಿ, ಆ ಗೋಡೆ ಕಟ್ಟೋದೆಲ್ಲ ಇದೇ ತರನೇ ನೋಡ್ಕೊಂಡು ಇಂಟರ್ ಲಾಕ್ ಹಾಕ್ತಾರೆ.
ಹ್ಮ್
ಇಲ್ಲಿದೆ ನೋಡಿ, ಇಲ್ಲಿ ಎಲ್ ಶೇಪ್ ಇದೆ ಅಲ್ಲ ಕೋಟೆ ಮೂಲೆಯಲ್ಲಿ, ಕಲ್ಲಿನ ಮೂಲೆಯಲ್ಲಿ ಇವೆಲ್ಲ ಎಲ್ ಶೇಪ್ ಅಲ್ಲಿ ಇರೋದೆಲ್ಲ ಇಂಟರ್ ಲಾಕ್.
ಹ್ಮ್ ಓಕೆ ಓಕೆ ಓಕೆ.
ಎಲ್ಲೆಲ್ಲಿ ಎಲ್ ಶೇಪ್ ಬರುತ್ತೆ ಅವೆಲ್ಲ ಇಂಟರ್ ಲಾಕ್ ಅಂತ ಹೇಳಿ. ಓಕೆನಾ? ಇಲ್ಲಿ ಕಾಣುತ್ತೆ ನೋಡಿ, ಕೆಳಗಡೆ ಮೇಲೆ ಇದೆ ಆ ತರ.
ಹ್ಮ್ ಹೌದು.
ಅವೆಲ್ಲ ಲಾಕ್ ಸಿಸ್ಟಮೆಟಿಕ್ ಇವೆಲ್ಲ. ಸರಿ, ಲೆಫ್ಟ್ ಅಲ್ಲಿ ನೋಡಿ ನೀವು ಈಗ ರೈಟ್ ಅಲ್ಲಿ ತಿರುಗಿ, ಸಾರಿ ಲೆಫ್ಟ್ ನೋಡಿ.
ಹ್ಮ್
ಇದು ಧಾನ್ಯಗಳನ್ನ ಸ್ಟಾಕ್ ಮಾಡೋದು, ಜೋಳ, ರಾಗಿ, ಅಕ್ಕಿ, ಸಜ್ಜೆ. ಹೆಚ್ಚಿನ ರೀತಿಯಲ್ಲಿ ಅಂದ್ರೆ ಸಾಂಬಾರ್ ಪದಾರ್ಥ ಸ್ಟಾಕ್ ಮಾಡ್ತಿರ್ತಕ್ಕಂಥ ಒಂದು ಗುಡಾಣುಗಳು ಇವೆಲ್ಲ.
ಓಕೆ.
ಈಗ್ಲೂ ಕೆಲವೊಂದು ಹಳ್ಳಿ ಕಡೆ ಬರ್ತವೆ, ಹಾಗೆ ಅಂತ ಕರೀತಾರೆ ನೋಡ್ರಿ ಆ ತರ.
ಹ್ಮ್
ಎಲ್ಲ ಆಗಿನ ಕಾಲದಲ್ಲಿ ಕಲ್ಲಲ್ಲೇ ಎಲ್ಲ.
ಎಲ್ಲ ಕಲ್ಲು, ಎಲ್ಲ ಕಲ್ಲು. ಅಲ್ಲೇ ಗುಡ್ಡಗಳಿದಾವಲ್ಲ, ಒಡೆಯೋದು ಅದನ್ನೇ ಕಟ್ಟೋದು, ಒಡೆಯೋದು ಅದನ್ನೇ ಕಟ್ಟೋದು. ಇವೆಲ್ಲ ನೋಡಿ ಅದ್ ಪಕ್ಕದಲ್ಲಿ ಇದೆ ಗುಡ್ಡ, ಹೊಡ್ಕೊಳ್ಳೋದು ತಗೊಂಡು ಕಟ್ಟೋದು ಕೋಟೆ.
ನಾವು ಅಲ್ಲಿಂದ ಹೊರಟಿದ್ದು ಲೋಟಸ್ ಮಹಲ್ ಮತ್ತು ಆನೆಗಳನ್ನ ಕಟ್ತಿದ್ರಲ್ಲ ಆ ಪ್ಲೇಸ್ನ ನೋಡೋಕ್ಕೆ. ಅದನ್ನು ಆಲ್ಮೋಸ್ಟ್ ಒಂದು ಪಾರ್ಕ್ ಥರನೇ ಬಿಲ್ಡ್ ಮಾಡಿದ್ದಾರೆ. ತುಂಬ ಚೆನ್ನಾಗಿದೆ, ತುಂಬ ಚೆನ್ನಾಗಿ ಮೇಂಟೈನ್ ಕೂಡ ಮಾಡಿದ್ದಾರೆ. ದೊಡ್ಡ ದೊಡ್ಡ ಕಲ್ಲಿನ ಕಟ್ಟಡಗಳಿದೆ, ಬಟ್ ಯಾವುದೂ ಕಂಪ್ಲೀಟ್ ಆಗಿಲ್ಲ, ಎಲ್ಲ ಅರ್ಧ ಅರ್ಧ ಡೆಮಾಲಿಷ್ಡ್ ಆಗಿ ಇದೆ. ಬಟ್ ಅದೇ ಒಂದು ವ್ಯೂ ಪಾಯಿಂಟ್ಸ್ ಥರ ಇದೆ. ಇದೇ ನೋಡಿ ಲೋಟಸ್ ಮಹಲ್. ಆ್ಯಕ್ಚುಲಿ ತುಂಬ ಚೆನ್ನಾಗಿದೆ, ಬಟ್ ಅವ್ರು ಹೇಗಿತ್ತು ಹಾಗೆ ಉಳಿಸ್ಕೊಂಡಿದ್ದಾರೆ. ಹೊಸ ಹೊಸ ಪೇಂಟ್ ಮಾಡೋದಾಗಲಿ ಅದನ್ನು ಏನೂ ಮಾಡಿಲ್ಲ. ಹತ್ತಿರ ಹೋಗ್ಬೋದು, ಬಟ್ ಒಳಗಡೆ ಯಾರನ್ನೂ ಹೋಗೋಕ್ಕೆ ಬಿಡಲ್ಲ, ಮೇಲೆ ಹತ್ತಿ ಹಾಳು ಮಾಡೋಕ್ಕೆ ಬಿಡಲ್ಲ. ಇದನ್ನು ನೋಡಿ, ಇಲ್ಲಿ ಆನೆಗಳನ್ನ ಕಟ್ತಾ ಇದ್ರಂತೆ. ನಮ್ಗೆ ಈ ಈಚೆ ಡೋರ್ಸ್ ಕಾಣಿಸ್ತಾ ಇದೆಯಲ್ಲ, ಅಲ್ಲಿ ಪ್ರತಿಯೊಂದು ಡೋರಲ್ಲೂ ಆನೆಗಳನ್ನ ಕಟ್ತಾ ಇದ್ರಂತೆ. ಬಟ್ ನಮಗೆ ಇದು ಇದು ಬಿಟ್ಟು ಆ್ಯಕ್ಚುಲಿ ತುಂಬ ಇನ್ಫಾರ್ಮೇಷನ್ ಇಲ್ಲ, ಅದಷ್ಟು ಗೊತ್ತಿರೋದ್ರಿಂದ ಅದನ್ನು ಮಾತ್ರ ಹೇಳ್ತಾ ಇದ್ದೀನಿ. ಅಲ್ಲಿಂದ ಹೊರಟು ನಾವು ಡೈರೆಕ್ಟಾಗಿ ಕಲ್ಲಿನ ರಥನ ನೋಡೋಕೆ ಹೋದ್ವಿ. ಇಲ್ಲೇನಪ್ಪ ಅಂದರೆ ನಮ್ಮ ವೆಹಿಕಲ್ಸ್ನ ಹೊರಗಡೆನೇ ನಿಲ್ಲಿಸಿ ಅಲ್ಲಿಂದ ಈ ಥರ ಇದರಲ್ಲಿ ನಮ್ಮನ್ನ ಕರ್ಕೊಂಡೋಗಿ ಟೆಂಪಲ್ ಹತ್ರ ಬಿಡ್ತಾರೆ. ಇದಕ್ಕೆ fifteen rupees per head charge ಮಾಡ್ತಾರೆ. It will hardly take five minutes or less than five minutes to reach the temple. ನೋಡಿ ಬಂದ್ವಿ, ಇಲ್ಲೇ ಇರೋದು ಆ ಕಲ್ಲಿನ ರಥ. ಬನ್ನಿ ಒಳಗೋಗಿ ಏನೇನಿದೆ ಹೇಗಿದೆ ಎಲ್ಲವನ್ನು ನೋಡೋಣ. ಖುಷಿ ವಿಷಯ ಏನಪ್ಪ ಅಂದರೆ ನಾವು ಹೋದಾಗ ಬಿಸಿಲಿರಲಿಲ್ಲ, ವೆದರ್ ತುಂಬ ಸಪೋರ್ಟ್ ಮಾಡ್ತಾಯಿತ್ತು. ಕಡಿಮೆ ಬಿಸಿಲು, ಮೋಡ, ಜೊತೆಗೆ ಗ ತಂಗಾಳಿ ಬೀಸ್ತಾಯಿತ್ತು. ಅದರಿಂದ ನಮಗೆ Hampi trip was very beautiful. ನೀವೇ ನೋಡ್ತಾ ಇರ್ಬೋದು, ಚೂರು ಬಿಸಿಲಿಲ್ಲ, ಆರಾಮಾಗಿ ನಾವು ಎಲ್ಲವನ್ನು ನೋಡಿಕೊಂಡು, ನೋಡಿ ಕಲ್ಲಿನ ರಥ ಎಲ್ಲವನ್ನು ನೋಡಿಕೊಂಡು ಆರಾಮಾಗಿ ಬಂದ್ವಿ. ಇದು ಕೈಂಡ್ ಆಫ್ ಅ ಮ್ಯೂಸಿಕ್ ಟೆಂಪಲ್ ಅಂತ ಹೇಳ್ಬೋದು. ಪ್ರತಿಯೊಂದು ಕಂಬನ ಟಚ್ ಮಾಡಿ ನಾವು ಆ ಥರ ಕುಟ್ಟಿ ನೋಡಿದ್ರೆ ಒಂದೊಂದು ಮ್ಯೂಸಿಕ್ ಬರುತ್ತೆ ಅಂತ ಹೇಳ್ತಾರೆ. ನಾವು ಐಡೆಂಟಿಫೈ ಮಾಡೋಕ್ಕೆ ತುಂಬ ಟ್ರೈ ಮಾಡಿದ್ವಿ, but we couldn't identify the differences. ಈ ಪ್ಲೇಸ್ಗಳಲ್ಲಿ ಗೈಡ್ಸ್ ಅವಶ್ಯಕತೆ ಇರುತ್ತೆ ಅಂತ ಅನಿಸುತ್ತೆ. ನಾವು ಗೈಡ್ನ ತೊಗೊಂಡಿರಲಿಲ್ಲ, ತೊಗೊಂಡಿದ್ದಿದ್ರೆ ಹೆಲ್ಪ್ ಆಗ್ತಿತ್ತೇನೋ, but yeah but we didn't do it. ಅದನ್ನೆಲ್ಲ ಒಂದು ರೌಂಡು ನೋಡಿಕೊಂಡು ಮತ್ತೆ ಅಲ್ಲಿಂದ ವಾಪಸ್ ಹೊರಟ್ವಿ. ನಾವು ಆ್ಯಕ್ಚುಲಿ ಏನೋ ಟ್ರಿಪ್ಸ್ ಅಂದರೆ ಬರೀ ಬೀಚಸ್ಸು, ಮೌಂಟೇನ್ಸು, ಟ್ರೆಕ್ಕಿಂಗು, ಹೈಕಿಂಗು ಆ ಥರ ಪ್ರಿಫರ್ ಮಾಡ್ತಾಯಿದ್ವಿ. ಫಸ್ಟ್ ಟೈಮ್ ಈ ಥರ ಏನೋ ಆರ್ಕಿಟೆಕ್ಚರಲ್ ಲೆವೆಲಲ್ಲಿ ಎಕ್ಸ್ಪ್ಲೋರ್ ಮಾಡೋಣ ಅಂತ ಬಂದಿರೋದು. Actually sudden plan, but we feel it's good. So ಇದೆಲ್ಲ ಮುಗಿಸ್ಕೊಂಡು ನಾವು ಕಾರ್ ಹತ್ರ ರೀಚ್ ಆಗೋ ಅಷ್ಟರಲ್ಲಿ almost six thirty seven o'clock ಆಗಿತ್ತು. ಜೊತೆಗೆ ಅರ್ಲಿ ಮಾರ್ನಿಂಗೇ ಹೊರಟಿರೋದ್ರಿಂದ ನಮಗೂ ಸ್ವಲ್ಪ ಬ್ರೇಕ್ ಬೇಕು ಅನ್ನಿಸ್ತು. ಸೊ ಅದಕ್ಕೆ ರೂಮ್ಗೆ ಹೋಗಿ ಇವತ್ತಿಗೆ ಇಷ್ಟು ಸಾಕು, ರೆಸ್ಟ್ ಮಾಡೋಣ ಅಂತ ಅಂದ್ಕೊಂಡು ಒಂದಷ್ಟು ಮಾತುಕತೆ ತರಲೆಗಳು ಮಾಡಿಕೊಂಡು ಊಟಕ್ಕೆ ಹೋದ್ವಿ. ನಾನು ಆವಾಗಲೇ ಹೇಳಿದ್ನಲ್ಲ ಅಲ್ಲೇ ರೆಸ್ಟೋರೆಂಟ್ ಇದೆ ಅಂತ. ಸೊ ಅಲ್ಲೇ ಫುಡ್ನ ಆರ್ಡರ್ ಮಾಡಿಕೊಂಡು ಹೊಟ್ಟೆ ತುಂಬ ಊಟ ಮಾಡಿ the day was like that. ಜೊತೆಗೆ ನೋಡಿ ನನ್ನ ಮಗಳು ನನ್ನ ತೋರಿಸಮ್ಮ, ನಾನು ಊಟ ನಾನೇ ಊಟ ಮಾಡ್ತಾ ಇರೋದು ಅಂತ ತೋರಿಸ್ತಾ ಇದ್ದಾಳೆ. Yes, she does that, so we are happy as well. ಇದಾಗಿತ್ತು ನಮ್ಮ ಫಸ್ಟ್ ಡೇ ಆಫ್ ಹಂಪಿ. ಹೇಗಿದೆ ಅಂತ ಕಮೆಂಟ್ ಮಾಡಿ, ಜೊತೆಗೆ ಲೈಕ್, ಸಬ್ಸ್ಕ್ರೈಬ್, ಶೇರ್ ಮಾಡಿ, ಸಪೋರ್ಟ್ ಮಾಡಿ always. Thank you so much guys, bye.